ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my new vlog. ಇವತ್ತಿನ ನಮ್ಮ ಪಯಣ ಎಲ್ಲಿಗೆ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ಊರಲ್ಲಿ ಸುಮಾರು ದಿನದಿಂದ ಭಯಂಕರ ಮಳೆ ಇತ್ತು. ಸುಮಾರು ದಿನ ಅಂದರೆ ಆಲ್ಮೋಸ್ಟ್ ಒಂದು ತಿಂಗಳ ಹತ್ತತ್ರನೇ ಆಯಿತು. ಊರಲ್ಲಂತೂ ಭಯಂಕರ ಮಳೆ. ಹಾಗಾಗಿ ಎಲ್ಲಾದರೂ ಆಚೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ನಾನು, ಅಪ್ಪ, ಅಮ್ಮ ಮತ್ತು ಏಕಾಕ್ಷ. ಎಲ್ಲಿ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ದೊಡ್ಡಮ್ಮ ಮನೆಗೆ ಆಲ್ರೆಡಿ ಹೋಗಿ ಬಂದಿದ್ವಿ ಬೇಲೂರಲ್ಲಿ. ನೀವು ಆಲ್ರೆಡಿ ವ್ಲಾಗ್ ನೋಡಿದ್ದೀರ, ನಾನು ಅದು ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಚಿಕ್ಕ ನಮ್ಮ ಚಿಕ್ಕಮ್ಮಗೆ ಫೋನ್ ಮಾಡಿ ಯಾವಾಗಲೂ ಕರೀತಾನೆ ಇದ್ದರು, ಬನ್ನಿ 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 ಅಂತ. ಮಳೆ ಆಗಿರೋದ್ರಿಂದ ಅಪ್ಪಂಗೂ ತೋಟದಲ್ಲಿ ಏನೂ ಕೆಲಸ ಇರಲಿಲ್ಲ, ಈ ಟೈಮಲ್ಲಿ ಏನು ಅಷ್ಟೇನು ಕೆಲಸ ಇರಲ್ಲ. ಹಾಗಾಗಿ ಚಿಕ್ಕಮ್ಮ ಮನೆಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಚಿಕ್ಕಮ್ಮ ಮನೆ ರೀಚ್ ಆದ್ವಿ. ಚಿಕ್ಕಮ್ಮ ಮನೆ ಇರೋದು ಆ್ಯಕ್ಚುಲಿ ಚಿಕ್ಕಮಂಗ್ಳೂರಲ್ಲಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದೇ ನಮ್ಮದು ಚಿಕ್ಕಮ್ಮ ಮನೆ. ಅಲ್ಲಿಗೆ ಹೋದ್ವಿ. ಹೋದ ತಕ್ಷಣ ಫುಲ್ ಖುಷಿ ಆಯಿತು. ನಮ್ಮದು ಚಿಕ್ಕಪ್ಪನ ತಮ್ಮ ಪೋರ್ಕ್ನ ರೆಡಿ ಮಾಡ್ತಾಯಿದ್ರು. ಏನು ನೋಡ್ತಾ ಇದ್ದೀರಾ ನೋಡಿ, ಅದೇ ಪೋರ್ಕು. ಎಷ್ಟೋ ಜನ ತಿನ್ನಲ್ಲ, ತಿನ್ನಲ್ಲ ಅಂದವರು ಹಾಗೆ ವೀಡಿಯೋ ಸ್ಕಿಪ್ ಮಾಡಿ ಆಯಿತಾ. ಸಕ್ಕದಾಗಿ ಮಾಡ್ತಾರೆ ಪೋರ್ಕ್ನ ಮಾತ್ರ ಅವರು. ಹಾಗಾಗಿ ಅವ್ರನ್ನ ಕರೆಸ್ಬಿಟ್ಟು ಅವ್ರ ಹತ್ರನೇ ಮಾಡಿಸ್ತಾಯಿದ್ರು. ಎಲ್ಲ ಪೋರ್ಕೆಲ್ಲ ರೆಡಿ ಆಗ್ತಿದೆ. ನಾನು ತಿನ್ನಲ್ಲ ಆ್ಯಕ್ಚುಲಿ, ಫ್ಯಾಮಿಲೀಲಿ ಎಲ್ಲರೂ ತಿಂತಾರೆ ಆಲ್ಮೋಸ್ಟು, ನಾನೊಬ್ಬಳು ತಿನ್ನಲ್ಲ. ಹಾಗಾಗಿ ನನಗೆ ಚಿಕನು ಫಿಶ್ಶು ಎಲ್ಲ ತೊಗೊಂಡು ಬಂದಿದ್ದರು, ಅದೆಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನು ನಿಶು ಆ್ಯಕ್ಚುಲಿ ನಿಶು ಕೂಡ ಬಂದಿದ್ಲು. ಅಂದರೆ ನಿಶು ಅಂದರೆ ನಮ್ಮ ಚಿಕ್ಕಮ್ಮನ ದೊಡ್ಡ ಮಗಳು. ಅವಳು ಆ್ಯಕ್ಚುಲಿ ಇರೋದು ಬ್ಯಾಂಗ್ಳೂರಲ್ಲಿ, ಸ್ಪೋರ್ಟ್ಸ್ ಕೋಚಾಗಿ ವರ್ಕ್ ಮಾಡ್ತಿದ್ದಾಳೆ. ಹಾಗಾಗಿ ಅವಳಿಗೆ ಹುಷಾರಿಲ್ಲ ಅಂತ ಒಂದು ತ್ರೀ ಡೇಸ್ ಮುಂಚೆ ಬಂದಿದ್ಲು. ನಾವು ಬರ್ತೀವಿ ಅಂತ ಪಾಪ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ಲು, ಹೊರಟು ಕೂತಿದ್ಲು. ಇನ್ನು ಅವಳು ಕೂಡ ಹೊರಟ್ಲು. ನಾವೆಲ್ಲ ರೀಚ್ ಆಗಿದ ತಕ್ಷಣ ಅವಳು ಬ್ಯುಸಿ ಇದ್ಲು ಸ್ವಲ್ಪ, ಅಂದರೆ ಹೋಗಬೇಕಿತ್ತು, ಹಾಗಾಗಿ ಅವಳು ಕೂಡ ಹೊರಟ್ಲು. ಅವಳಿಗೆ ಬಾಯ್ ಮಾಡಿದ್ವಿ. ಬಾಯ್ ಮಾಡಿ ಅವಳನ್ನ ಕಳಿಸಿ ಒಳಗಡೆ ಬಂದ್ವಿ. ನಮ್ಮ ಚಿಕ್ಕಮ್ಮ ಆ್ಯಕ್ಚುಲಿ ತಮಾಷೆ ಮಾಡ್ತಾಯಿದ್ರು, ವೀಡಿಯೋ ಮಾಡು, ಅವ್ರು ಹೊರ್ಡ ಹೊರಡೋದನ್ನ ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ. ಹಾಗಾಗಿ ಅವ್ರು ನೋಡಿ ಫುಲ್ ಮುಖ ಎಲ್ಲ ಮುಚ್ಕೊತಾ ಇದ್ದಾರೆ ಪಾಪ. ಇನ್ನು ಅವಳನ್ನ ಕಳಿಸಿ ನಾವೆಲ್ಲ ಊಟ ಮಾಡಿದ್ವಿ. ಪೋರ್ಕ್ ತಿನ್ನೋರೆಲ್ಲ ಊಟಕ್ಕೆಲ್ಲ ಕುತ್ಕೊಂಡ್ರು. ನಂದಿನ್ನೂ ಚಿಕನ್ ರೆಡಿ ಆಗಿರಲಿಲ್ಲ, ಹಾಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೆ ಊಟಕ್ಕೆ. ಅವ್ರದ್ದೆಲ್ಲ ಪೋರ್ಕೆಲ್ಲ ತಿಂದಾಯಿತು. ನಮ್ಮ ಕಡೆ ಆಲ್ಮೋಸ್ಟ್ ಈ ಪೋರ್ಕ್ನ ಮಾಡ್ತೀವಿ. ನೇಹಾ ಈರುಳ್ಳಿ ಕುಯ್ತಾ ಇದ್ದಾಳೆ. ನೇಹಾ ಅಡುಗೆ ಮಾಡ್ತಾ
ಅನ್ಕೊಂಡೆ ಯಾಕೋ ವಿಡಿಯೋ ಮಾಡ್ಲಿಲ್ವಲ್ಲ, ಒಳ್ಳೇದಾಯ್ತು ಅಂತ.
ದಿನ ಕುಯ್ ಕೊಡ್ತಾಳೆ ನಂಟಿ, ದಿನ ಕುಯ್ ಕೊಡ್ತಾಳ. ಏನ್ ಮಾಡ್ಬೇಕು?
ತೊಳ್ಕೊಂಡು
ಅದೇನೋ ಹೇಳ್ತಾರಲ್ಲ, ನಾಯಿಗೆ ಹೇಳಿದ್ರೆ ನಾಯಿ ಬಾಲು ಕೇಳ್ತು ಅಂತ. ಇವಳಿಗೆ ಕುಯ್ಯ ಕೊಟ್ರೆ ಇವಳಿಗೆ ಕುಯ್ಯ ಕೊಟ್ರೆ ನಂಗೆ ಇದನ್ನ ತೊಳ್ಕೊಡು ಅಂತ ಕೊಡ್ತಿದ್ದಾಳೆ. ತಗ.
ಹಾಕ್ಲಾನೆ?
ಇದು ಟೊಮೊಟೊ ಚೆನ್ನಾಗಿ ಬೇಕು.
ಆಂಟಿ ಕೋಳಿ ಸಾರು ಮಾಡ್ತಾ ಇದೆ.
ಆಂಟಿ ಮುಖ ಹಿಡಿಬೇಡ.
ಆಂಟಿ ಮುಖ ಹಿಡಿಬಾರ್ದಂತೆ ಯಾಕೆ? ಆಂಟಿ ಕೋಳಿ ಸಾರು ಮಾಡ್ತಿದೆ, ನಮ್ಮಮ್ಮ ಇವಾಗ ಬಂದು ಚಿಕನ್ ತೊಳೆದು ಅಲ್ಲಾಡಿಸ್ತಾ ಇದೆ. ನಾನು ನಾನು ಬ್ಲ್ಯಾಕ್ ಯಾಕೆ ಹಿಂಗೆ ನೋಡ್ತಾ ಇದೆ ಅಂತ ಕೂತಿದ್ದೀನಿ. ಇಲ್ಲಿ ನಮ್ಮಮ್ಮ ತಿಂತಾ ಇದೆ ಪೋರ್ಕು, ಪಾಪ ಅದು ನೋಡ್ತಿದೆ. ಇದಕ್ಕೆ ಹಾಕಲ್ವಾ? ಹಾಂ, ಇದಕ್ಕೆ ಹಾಕಲ್ವಾ? ಹೌದಾ? ಮೂಳೆ ಅಲ್ಲ, ಹಂದಿ ಮಾಂಸ ಹಾಕಲ್ಲ? ಹಾಂ, ಬ್ಲ್ಯಾಕು
ಕೇಕಾ? ಒಂದ್ ಪೀಸ್ ಹಾಕಿ, ಏನಾಗಲ್ಲ ಪಾಪ.
ಸಣ್ಣ ಪೀಸ್ ಹಾಕು, ಸಣ್ಣ ಪೀಸ್ ಹಾಕು, ತಿನ್ನತ್ತಂತೆ ಹಾಕು.
ಹ್ಮ್
ಮೂಳೆ ಅಲ್ಲ, ಪೀಸ್ ಹಾಕು.
ಕೆಳಗೆ ಹಾಕಿ, ಅಲ್ಲೇ ಹಾಕಿ ಕೆಳಗೆ.
ನಂಗೆ ತುಡು ಭಾರಿ ಇಷ್ಟ ಅವನಿಗೆ.
ಹೌದಾ? ಎಲ್ಲ ಹೌದಾ?
ಫೇವ್ರೆಟ್.
ಎಲ್ಲ ತಿನ್ಸೋದು ಕಳಿಸ್ಬಿಟ್ಟಿದ್ದೀರ ಹಂಗಾರೆ.
ಹ್ಞೂ.
ನಾನು ಪೋರ್ಕ್ ತಿನ್ನಲ್ಲ ಆಯಿತಾ, ಅವರೆಲ್ಲ ಆಚೆ ಪೋರ್ಕ್ ತಿಂತಾ ಇದ್ದಾರೆ. ಇವಾಗ ಅಡುಗೆ ರೂಮಲ್ಲಿ ನನಗೆ ಚಿಕನ್ ಮಾಡ್ತಾ ಇದ್ದಾರೆ ಚಿಕ್ಕಮ್ಮ, ತೋರಿಸ್ತೀನಿ ಬನ್ನಿ. ಎಲ್ಲ ಆಂಟಿ
ಅಮ್ಮ ಆಚೆ ಇದೆ.
ಏನು ಐಸ್ ಕ್ರೀಮ್ ತೆಗಿತಿದ್ಯಾ? ತೋರ್ಸು. ನಮ್ಮ ಇಂಡಿಯನ್ ಮಾಮ್ಸ್, ಇಂಡಿಯನ್ ಮಾಮ್ಸ್ ಹೆಂಗೆ ಅಂತ ತೋರಿಸ್ತಾಳೆ.
ಬ್ರೌನ್ ಫ್ಯಾಮಿಲಿ.
ಇದಡಿಗೆ ಇನ್ನೂ ಏನೇನಿದೆ ನೋಡೋಣ, ಬೇರೆ ಏನಿದೆ?
ಇಲ್ಲ,
ಇಲ್ಲೊಂದು ಐಸ್ ಕ್ರೀಮಾ?
ಇದು
ಇನ್ನೊಂದು ಐಸ್ ಕ್ರೀಮು.
ಐಸ್ ಕ್ರೀಮ್, ಐಸ್ ಕ್ರೀಮ್ ಅಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ವಾ, ಇಲ್ಲಿ ಏನೇನು ಮಾಡ್ತಿದ್ದೆ ಆಂಟಿ ತೋರ್ಸು ನೋಡೋಣ. ಇದು ನೀನಂತೆ ಮಾಡಿದ್ದು ಲಿವರ್ ಫ್ರೈ, ಹೌದಾ?
ಹ್ಮ್
ಏನು ಒಗ್ಗರಣೆ ಮಾತ್ರ
ಒಗ್ಗರಣೆ ನಾನು ಮಾಡಿದ್ದು ಇದು.
ಲಿವರ್ ಫ್ರೈಯಾ? ಚಿಕನ್ ಲಿವರು, ಇದು ಚಿಕನ್ ಸಾರು. ಚಿಕನ್ ಸಾರು ಕುದಿಬೇಕಿನ್ನು.
ಕಬಡ್ಡಿ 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 ಕಬಡ್ಡಿ. ಹ್ಞೂ, ಆಯ್ತು, ಬರ್ರಿ ಬರ್ರಿ ಜೋಪಾನ. ನೀನು ಕಳ್ಳ ಮರಿ, ಕಳ್ಳ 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 ಕಳ್ಳ. ಏ ಜೋಪಾನ.
ಸುಸ್ತಾಗ್ತದಾ? ನಗಡಿ ನಗಡಿ.
ಹಾಯ್, ಇವಾಗ ಬಂದ್ರ? ಪ್ರಥಮ್ ಬಂದ, ದೊಡ್ಡಮ್ಮ ಬಂತು.
ಹ್ಮ್, ನಾನು ಇಲ್ಲೇ ಇದ್ದೀನಲ್ಲ.
ಹಾಯ್, ಇದು day two vlog actually Neha ಮನೆಯಲ್ಲಿ, ನಮ್ಮ ಚಿಕ್ಕಮ್ಮ ಮನೆಯಲ್ಲಿ. ಯಾಕಂದರೆ ನಂಗೆ ನಿನ್ನೆ ನಾನು ಬಂದಿದ್ದ ದಿನ ಸಖತ್ತು ತಲೆನೋವಿತ್ತು, ಹಾಗಾಗಿ ನಾನು ಯಾವುದೂ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಡೇ ಟೂ ಇದು ಆ್ಯಕ್ಚುಲಿ. ಇವತ್ತು ತಿಂಡಿ ಎಲ್ಲ ಆಯಿತು ಎಲ್ರದ್ದು. ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ನೇಹ, ಏನೋ ಪಾರ್ಸಲ್ ಬಂದ್ಬಿಟ್ಟಿದೆ.
Let's unbox it.
ಏನು ಏನ್ ಏನು ಶರ್ಟಾ?
Shirt.
ಏನು ಕಾಲೇಜಿಗಾ? ಆ Neha actually next M B ಎಗೆ ಬ್ಯಾಂಗ್ಳೂರ್ ಹೋಗ್ತಾ ಇದ್ದಾಳೆ. ಯಾವ ಕಾಲೇಜು?
Jain.
Jain ಕಾಲೇಜ್ಗೆ ಅಡ್ಮಿಷನ್ ಆಗಿದೆ. ಹಾಗಾಗಿ ಅಲ್ಲಿಗೇನು ಫಾರ್ಮಲ್ಸಾ? ಡೈಲಿ ಫಾರ್ಮಲ್ಸ್ ಹಾಕ್ಬೇಕಾ? ಹೌದಾ? ಅದಕ್ಕೆ ಯಾವ್ದ್ರಲ್ಲಿ ಮಾಡಿದೆ? ಮಿಂತ್ರಾ. ಮಿಂತ್ರಾದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾಳೆ ನೋಡಿ ಶರ್ಟ್. ವಾವ್, ನೈಸ್ ನೈಸ್, ಚೆನ್ನಾಗಿದೆ. ಏನು ಸೇಮ್ ಕಲರ್ ತೊಗೊಂಡಿದ್ಯಾ? ಅಲ್ಲ, ತೋ ಸೇಮ್ ಇದು ಪ್ಯಾಟ್ರನ್ ಸೇಮು.
Pattern same, colour change.
ಯಾಕೆ ಹಂಗೆ ತಗೊಂಡೆ?
ಅದು ಚೆನ್ನಾಗಿ ಕೂರ್ತು. ಇನ್ನೊಂದು ಇದೆ ಸೇಮ್ ಪೀಚ್ ಕಲರ್ ಅಲ್ಲಿ. ಅದು ಕೂರ್ತು ಚೆನ್ನಾಗಿ ಕೂರ್ತು ಅಂತ ಕಲರ್ಸ್ ಡಿಫ್ರೆಂಟ್ ಆಗ್ತದೆ.
ಹೌದಾ? ಏನು cost
Seven hundred.
Per piece?
ಹ್ಮ್ ಹ್ಮ್
ಚೆನ್ನಾಗಿದೆ ಕಣೆ ನೋಡಿ. ಮಿಂತ್ರಾನಾ? ಮಿಂತ್ರಾ ಶಾಪಿಂಗ್. ಯಾವುದು ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ಆಮೇಲೆ ಏನು ಪ್ರಮೋಷನ್ ಪ್ರಮೋಷನ್ ವಿಡಿಯೋನ ಸ್ಪಾನ್ಸರ್ದ ಯಾರು ಅಂತ ಕಮೆಂಟ್ ಹಾಕ್ಬಿಡಿ.
ನಾ ನನಗೇನು ಸ್ಪಾನ್ಸರೇ ಬರಲ್ಲ.
ಅಲ್ಲ, ದುಡ್ಡು ಕೊಟ್ಟು ತಗೊಂಡಿರೋದು.
ಲಿಂಕ್ ಬೇಕು ಅಂದ್ರೆ ನೋಡಿ, ಅವಳಿಗೆ ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ, ನಾನು ಕಳಿಸ್ತೀನಿ.
ಹಾ, ಲಿಂಕ್ ಕೊಡ್ತೀವಿ. ಚೆನ್ನಾಗಿದೆ. ಹಾಯ್, ಇವಾಗ ನಮ್ಮ ಚಿಕ್ಕಮ್ಮ ಮನೆ ಅಂದರೆ ನಮ್ಮ ನೇಹ ಮನೆ ಹೋಮ್ ಟೂರ್ ಮಾಡೋಣ ಆಯ್ತಾ? ಇದೇ ವ್ಲಾಗಲ್ಲಿ ಕಂಟಿನ್ಯೂ ಆಗತ್ತೆ. ಒಂದೇ ವ್ಲಾಗಲ್ಲಿ ಎರಡು ದಿನದೂ ಹಾಕ್ತಾ ಇದ್ದೀನಿ. ಇವಾಗ ನೇಹ ಅವ್ರ ಮನೆ ಹೋಮ್ ಟೂರ್ ಮಾಡ್ತಾಳೆ, ಬನ್ನಿ ಇವಾಗ.
ಹಾಯ್ ಗಾಯ್ಸ್, welcome. ಇದು ನೋಡಿ ವಾಸ್ತು ಗಿಡ. ನಮ್ಮಪ್ಪಂಗೆ ವಾಸ್ತು ಗಿಡ ಅಂದ್ರೆ ಹೆವಿ ಇಷ್ಟ.
ಆ, ಒಂದ್ ನಿಮಿಷ.
ಎಲ್ಲಾ ಕಡೆ ವಾಸ್ತು ಗಿಡ ಕಾಣುತ್ತೆ.
ಈಗ ಇಲ್ಲಿ ಇಲ್ಲಿ ಸ್ಟೇರ್ ಕೇಸ್ ಇದೆಯಲ್ಲ, ಇಲ್ಲೇನ್ ಮನೆ ಬಾಡಿಗೆ ಕೊಟ್ಟಿದ್ದೀರಾ?
ಹಾ, ಮೇಲೆ ಎರಡು ಮನೆ ಬಾಡಿಗೆ ಉಂಟು.
ಹಾ.
ಇಲ್ಲೂ ವಾಸ್ತು ಗಿಡ ಉಂಟು, ಇಲ್ಲೂ ವಾಸ್ತು ಗಿಡ.
ಓ, ವಾಸ್ತು ನೀವು ವಾಸ್ತು ನೀವಷ್ಟು ನಂಬ್ತೀರಾ?
ನಮ್ಮಪ್ಪ.
ಹೌದಾ? ಓಕೆ, ಇದು ಎಂಟ್ರೆನ್ಸ್ ಹಾಲ್.
ಆಮೇಲೆ ಇದು ಹಾಲ್, ಇದು ಸೋಫಾ ಇಟ್ಟಿದ್ದೀವಿ.
ಹಾ, ಓಕೆ.
ಮತ್ತೆ ಇಲ್ಲಿ ದೇವಸ್ಥಾನ, ದೇವಸ್ಥಾನ ದೇವಸ್ಥಾನ ನಮಗದು ದೇವ್ರ ಮನೆ ಉಂಟು.
ಓ, ದೇವ್ರ ಮನೆ ಓಪನ್ ಮಾಡಲ್ಲ?
ಆ ಇಲ್ಲ, ಪೋರ್ಕ್ ತಿಂದಿದ್ದೀವಿ.
ಹಾ.
ಮಲೆನಾಡವ್ರಿಗೆ ಪೋರ್ಕ್ ಅಂದ್ರೆ ಹೆವಿ ಇಷ್ಟ, ಅದು ಮಾಡಿದೀವಿ ಅದನ್ನ.
ಯಾವ ಊರು ನಿಮ್ದು ಮಲ್ನಾಡು ಅಂದ್ರೆ?
ನಾವು ಚಿಕ್ಕಮಂಗ್ಳೂರ್, ಹಾಸನ್ ಎಲ್ಲ ಕಡೆ ಇದೆ ಅಪ್ಪ ಹಾಸನ್ ಅವರು, ಇರೋ ಚಿಕ್ಕಮಂಗ್ಳೂರಲ್ಲಿ.
ಮಿಕ್ಸ್. ಹಾ ಹಾ ಹೌದಾ?
ಸೊ ಎಲ್ಲ Malnad ಅಂತ ಹಾಕೊಂಡಿದ್ವಿ. ನೆಕ್ಸ್ಟ್,
ಇದು ಏನು ನಿಮ್ಮ ಫೇವ್ರೆಟ್ ದೇವ್ರ ಇದು ತಿರುಪತಿ?
ಹಾ ಹೌದು, ಅಪ್ಪಂಗೆ ಇಷ್ಟ, ಅವರಿಗೆ ಪೂಜೆ ಮಾಡೋದಂದ್ರೆ ಇಷ್ಟ.
ಹೌದಾ? ಓಪನ್ ಮಾಡಿ ತೋರ್ಸಲ್ಲ, ಹಂಗಾಗಿ ಹಂಗೆ ತೋರಿಸ್ತಾ ಇದ್ದೀನಿ.
ತೋರಿಸ್ತೀನಿ ನಾವು ಮುಟ್ಟೋದಿಲ್ಲ.
Okay, next.
ಈಚೆ ಕಾಮನ್ ಬಾತ್ರೂಮ್ ಇದೆ, ಇಲ್ಲಿ ಸಿಂಕ್.
ಹಾ
ಇದು ನನ್ನ ಯೂಶುವಲ್, ಎಲ್ಲಾದ್ರೂ ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಹಾಕಾಕಿದ್ರೆ ಫ್ರೆಂಡ್ಸ್ ಎಲ್ಲ ಬಂದ್ರೆ ಇಲ್ಲೇ ನಾನು ಯಾವಾಗ್ಲೂ ಫೋಟೋಸ್ ತೆಕ್ಕೊಳ್ಳೋದು, ಇಲ್ಲಿ ನಿಂತ್ಕೊಂಡು ಮಿರರ್ ಸೆಲ್ಫೀಸ್.
ಹೌದಾ? ಹಾ
ಇದೆರಡು ಬಾತ್
ಅಷ್ಟೇನಾ?
ಅಷ್ಟೇ.
ಹಾ.
ನೆಕ್ಸ್ಟ್ ಇಲ್ಲಿ ಇದು ನನ್ನ ಅಕ್ಕನ ಫೇವ್ರೆಟ್ ದೇವರು.
ಓ, ಹೋಗಿದ್ದಾಳ ಅವಳು ಈಶಾ ಫೌಂಡೇಶನ್?
ಹಾ ಹೋಗಿದ್ದಾರೆ, ಹಾ ಹೋಗಿದ್ದಾರೆ.
ಹಾ
ಮತ್ತೆ ಟಿವಿ. ಇದು guys, this is very important.
ಹಾ
ಇದು ಫಸ್ಟ್ ನನ್ನ ಲೈಫಲ್ಲಿ ನಾನು ಅಚೀವ್ ಮಾಡೋದು ಇದೊಂದೇ. ಸೆಕೆಂಡ್ ಪಿ ಯು ಸಿಯಲ್ಲಿ ನೈಂಟಿ ಏಯ್ಟ್ ಪಾಯಿಂಟ್ ಟೂ ಸಿಕ್ಕಿದ್ದಕ್ಕೆ ಇದು ಕೊಟ್ಟಿದ್ದಾರೆ.
ಹಾ. ವಾವ್, ಎಷ್ಟು percentage?
All credits to my lecturers. ನೋಡಿದ್ರೆ ನಿಮ್ಗೇನೆ ಎಲ್ಲ.
ಯಾವ ಸ್ಕೂ ಯಾವ ಕಾಲೇಜ್ ಹೇಳು?
Saint Mary's, Saint Mary's.
Saint Mary's, Chikmagalur.
ಹಾಂ, ಅಲ್ಲೇ ಸ್ಕೂಲು ಅಲ್ಲೇ ಓದಿದ್ದು, ಪಿ ಯುನು ಅಲ್ಲೇ.
ಹಾಂ ಹಾಂ ಎಷ್ಟು percentage?
Next point two, eleven marks ಅಷ್ಟೇ ಹೋಗಿದ್ದು.
Ninety eight. Wow, great great, super.
And then ಇದು ಇದು ನನ್ನ ರೂಮ್, ಇದು ನನ್ನ ರೂಮ್.
Next ಇದು ಬೆಡ್ರೂಮ್ ನಿಮ್ದಾ? ನಿಂದ ರೂಮಾ? ನಮ್ಮ ಮನೆ ಮಕ್ಕಳು ಬಂದ್ಬಿಟ್ರು. ಹಾಂ, ಹಾಯ್. ಹಾಂ, ಸ್ವಲ್ಪ ಆಚೆ ಇರಿ, ಹೋಗಿ ಆಚೆ ಇರಿ ಸ್ವಲ್ಪ ಹೊತ್ತು, ಡಿಸ್ಟರ್ಬೆನ್ಸ್ ಅದಕ್ಕೇನೆ. ಇದು ನಿನ್ನ ರೂಮಾ?
ಹಾ, ಇದು ನನ್ನ ಫ್ರೆಂಡ್ ಡ್ರಾ ಮಾಡಿದ್ದು. ಫೈವ್ ಇಯರ್ಸ್ ಅಲ್ಲ, ಹಾ ಆಲ್ಮೋಸ್ಟ್ ಫೈವ್ ಕಿಂತ ಜಾಸ್ತಿನೇ ಆಗಿದೆ.
ಹಾಂ, ನೀನಾ ಇದು?
ಆಯ್ತು, ನಾನು ನಂದು ಅದು ಹಳೇ ಪಿಕ್ಚರ್ ರಕ್ಷಿತಾ ಅಂದ್ರೆ ನನ್ನ ಫ್ರೆಂಡ್ ಡ್ರಾ ಮಾಡಿದ್ದು.
ಸೂಪರ್. ಹಾಂ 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 ನೆಕ್ಸ್ಟು ನೆಕ್ಸ್ಟು ಕೆಲವೊಂದು ಡಿಸ್ಟರ್ಬೆನ್ಸ್ ಬರುತ್ತೆ, ನೆಂಟರು ತುಂಬ ಜನ ಇರೋದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅದು ಪೇಪರ್ ಎಲ್ಲ ಸ್ವಲ್ಪ ಮುಜುಗಾಗಿದೆ. ಅಪ್ಪ ಅಮ್ಮನ ರೂಮ್.
ಇದು ಅಪ್ಪ ಅಮ್ಮ ರೂಮಾ?
ಹಾ, ಅವರು ಸ್ವಲ್ಪ ಹಾ ಎಲ್ಲ ಇಲ್ಲೇ
ನೈಸ್. ಇದು ಚಿಕ್ಕಪ್ಪ ಆ್ಯಕ್ಚುಲಿ ಕಾಫಿ ಬಿಸ್ನೆಸ್ ಮಾಡೋದ್ರಿಂದ ಮಿನಿ ಆಫೀಸ್ ಇಲ್ಲೇ ಇದೆ ಸ್ವಲ್ಪ, ಅದು ಇದು ಬುಕ್ಕು ಗಿಕ್ಕು. ಕ್ಯಾಶ್ ಎಲ್ಲ ಎಲ್ಲ ಇಟ್ಟಿರ್ತಾರ?
ಕ್ಯಾಶ್ ಇಟ್ಟಿರ್ತಾರೆ.
ಹೌದಾ? ಕೀ ಎಲ್ಲಿದೆ?
ಇಲ್ಲ ಇಟ್ಟಿಲ್ಲ, ಲಾಕ್ ಹಾಕಿದ್ದಾರೆ.
ಇದೊಂದು ಇದೊಂದು ವಾಶ್ರೂಮಾ? ಓಕೆ. ಇಲ್ಲೇ ನಿನ್ ಥಿಂಗ್ಸ್ ಏನೂ ಇರಲ್ಲ ಇಲ್ಲಿ, ಫುಲ್ ನಿನ್ ಥಿಂಗ್ಸ್ ಎಲ್ಲ ಅಲ್ಲೇನಾ?
ಇಲ್ಲ, ನಾನು ಅಲ್ಲಿ ಎಂತದ್ದು ಇಡಲ್ಲ. ಅಲ್ಲಿ ಇಲ್ಲಿ ಮತ್ತೆ ಇಲ್ಲಿ ನನ್ನ ಅಕ್ಕನ ರೂಮ್.
ಇದು ಅಕ್ಕಂದು.
ಬೇಸಿಕ್ಲಿ ಅಕ್ಕಂದು, ಅಮ್ಮಂದು ನಂದು ವಾರ್ಡ್ರೋಬ್.
ಹಾ, ಆಯ್ಕೆ ಪಾಪ ಅವಳದ ಹೆಸರು ಅಷ್ಟೇ, ಅವಳು ಇಲ್ಲಿ ಇರಲ್ಲ ಪಾಪ.
ಹೋದ್ಸಲ ಬಂದಾಗ ಫುಲ್ ಎಲ್ಲ ತೆಗ್ದು ಕ್ಲೀನ್ ಮಾಡೋಗಿದ್ಲು.
ಹಾ,
ಅವಳು ಹೋದ್ಮೇಲೆ ನಂದು ಅಮ್ಮಂದು ಸ್ವಲ್ಪ ಥಿಂಗ್ಸ್ ಇಟ್ಟಿದ್ದೀವಿ.
ಏನ್ ಗೊತ್ತಾ ಇವಳು ಹೆಂಗೆ ಅಂದ್ರೆ ಪಾಪ ಅವಳು ಅವಳ ಥಿಂಗ್ಸ್ ಒಂದು ಇರಲ್ಲ ಇಲ್ಲಿ. ಹೆಸರಿಗೆ ಅವಳ ರೂಮ್ ಅಂತ. ಅವಳು ಓದಿದ್ದೆಲ್ಲ ಬೇರೆ ಕಡೆ ಆಳ್ವಾಸಲ್ಲಿ, ಇವಾಗಿರೋದು ಬೆಂಗಳೂರಲ್ಲಿ ಪಾಪ ವರ್ಕ್ ಮಾಡ್ಕೊಂಡು.
ಏನು ವರ್ಕ್ ಮಾಡ್ಕೊಂಡು. ಇದು ನನ್ನ ಕಸಿನ್ ಪ್ರಭು, ಇವಳ ತಂಗಿ, ಅವಳು ಕೊಟ್ಟಿದ್ದು.
ಹಾ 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 ಹಾ.
ಇದು ಪ್ರಭು, ಇದು ಇವಳು ಪೃಥ್ವಿ ಅಕ್ಕ, ಇದು ನಿಶುಕ, ಇದು ನಾನು, ಇದು ಪ್ರಭುದು ಫ್ರೆಂಡ್.
ನೇಹ ನೋಡಿ ಅವಾಗ ಹೆಂಗಿದ್ಲು ಅಂತ.
ಇದು ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಇರುವಾಗ.
ನಿಶು ನಿಶು ನೋಡಿ, ನಿಶು ಹೆಂಗಿದ್ಲು ಅಂತ. ಇವಾಗ ಸ್ವಲ್ಪ ಕೂದಲು ಎಲ್ಲ ಬಿಟ್ಕೊಂಡು ಚೆನ್ನಾಗಿ.
ಇವಾಗ ಫುಲ್ ಸ್ವಲ್ಪ ಹುಡುಗಿ ಥರನೇ ಆಗಿದೆ.
ಹಾ, ಅದೇ ಯಾರ ಫೋಟೋ? ಬೇಬಿ ಫೋಟೋ ನಿಶುದಾ?
ಅದು ನಿಶುದೆ, ನಿಶುನೆ ಹೆಂಗ್ ಅನ್ಸಲ್ಲ ಅವಳು, ಅವಳಿಗೆ ನೋಡಿದ್ರೆ ಸೇಮ್ ಇಲ್ಲ, ದೊಡ್ಡವಳನ್ನ ಸ್ವಲ್ಪ ಚೇಂಜ್ ಆಗಿದೆ.
ಓ ಸೂಪರ್. ಹಾ, ಚೇಂಜ್ ಆಗಿದ್ದಾಳಲ್ಲ, ಗುಂಡ್ ಗುಂಡಕ್ಕಿದ್ದಾಳ ಅವಾಗ.
ಇದು ಅವಳ ರೂಮ್. ಹ್ಮ್
ಇದು ಅವಳ ರೂಮ್, ಹೆಸರಿಗೆ ಅವಳ ರೂಮ್ ಪಾಪ.
ಹ್ಮ್
ಇವಳು ಚಿಕ್ಕ ರೂಮ್ ತಗೊಂಡಿದ್ದಾಳೆ ಅಂತ ಅನ್ಕೋಬೇಡಿ, ಹೆಸರಿಗೆ ಅವಳ ರೂಮ್, ಬಟ್ ಅವಳೇ ಇರೋದು ಇಲ್ಲಿ.
ಅದು ಕಿಚನ್ ಆಚೆ.
ಕಿಚನ್ನ
ಅಲ್ಲೆಲ್ಲ ಫುಲ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಪ್ಲೀಸ್ ಡಿಸ್ಟರ್ಬೆನ್ಸ್ ಇರುತ್ತೆ, ಪ್ಲೀಸ್ ಬೇರ್ ವಿತ್ ಅಸ್.
ಹಾಗೆ ತೋರಿಸ್ತೀನಿ. ಹ್ಮ್, ಇದು ಕಿಚನ್.
ಇಲ್ಲಿ ನೋಡಿ, ಅಕ್ಕ ತಂಗಿ ಮ್ಯಾಚಿಂಗ್ ಡ್ರೆಸ್ ಬೇರೆ ಹಾಕೊಂಡಿದ್ದಾರೆ.
ಅವರೆಲ್ಲ ಫುಲ್ ಬಿಸಿ ಬಿಸಿ.
ಏನು ಎಲ್ಲ ಫೋನಲ್ಲಿ ಬ್ಯುಸಿ.
ಫಿಶ್ ಮಾಡ್ತಾರೆ.
ಇವಾಗ ಏನು ಊಟ?
ಫಿಶ್ ಸಾಂಬಾರು ನೋಡಿ ಬೇಕಾದ್ರೆ ಬನ್ನಿ ನಮ್ಮ ಮನೆಗೆ. ಅಮ್ಮ ಫಿಶ್ ಸಾರು ಚೆನ್ನಾಗಿ ಮಾಡ್ತಾರೆ.
ಹಾಂ, ಫಿಶ್ ಫಿಶ್ ಅಡುಗೆ ಆಗ್ತಾ ಇದೆ ಇವಾಗ. ಎಸ್, ನೆಕ್ಸ್ಟು
ಪ್ಲೇಟಾ? ನಮ್ಮ ದೊಡ್ಡಮ್ಮ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ,
ಇಲ್ಲಿ ಆಚೆ ಸ್ವಲ್ಪ ಗಾಳಿ ಜಾಸ್ತಿ. ಓ, ಗಾಳಿ ಇಲ್ಲ, ಇಲ್ಲಿ ಏನೂ ಇಲ್ಲ. ಇಲ್ಲಿ ವಾಷಿಂಗ್ ಮಿಷಿನ್ ಮತ್ತೆ ಬಟ್ಟೆ ತೊಳೆಯಾಕಿದೆ ಅಷ್ಟೇ.
ಇದೇನು ಇಲ್ಲ. ಹಾಂ,
ಇದು ನೋಡಿ, ಈ ಮನೆ ನೋಡಿ, ತುಂಬಾ ಚಿಕ್ಕ ಮನೆ, ಚಿಕ್ಕ ಮನೆ ಅಂದ್ರೆ ಚಿಕ್ಕ ಮನೆ ಇದು.
ಇದು ಯಾರು ನಿಮ್ದ ಪಕ್ಕದಲ್ಲಿ ಆಗ್ತಾ ಇರೋದು?
ಆ, ನಮ್ದೆ. ಸಾರಿ,
ರೆಂಟಿಗೆ ಕೊಡ್ತೀರಾ?
ಅದು ಅದು ತುಂಬಾ ರಿಚ್. ಆಲ್ಮೋಸ್ಟ್ ಅವರು ಚಿಕ್ಕಮಗಳೂರಲ್ಲಿ ಅರ್ಧ ಅವ್ರದ್ದೇ ಇದೆ, ಅವ್ರದ್ದೇ ಮನೆ.
ಇಷ್ಟನಾ? ಆಯ್ತಾ, ಮುಗೀತಾ?
ಅಷ್ಟೇ, ಇಷ್ಟೇ ನಮ್ಮ ಮನೆ.
ಹಾಂ, ಎಸ್, ಇದು ನಮ್ಮ ನೇಹಾ ಮನೆ ಹೋಮ್ ಟೂರ್. ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಆಯಿತಾ? ಇವತ್ತಿಗೆ ಇಷ್ಟೇ.
Until then, see you, bye bye.
Next vlogger ಆಗ್ಬೋದಲ್ಲ ನೇಹಾ?
ನಂದಿದೆ ಆದ್ರೆ ಸ್ನ್ಯಾಪ್ಚಾಟ್ ಅಲ್ಲೆಲ್ಲ "Hey guys, welcome back to my YouTube channel" ಅಂತ. ಚಾನಲ್ ಅಂತೂ ಇಲ್ಲ.
ಮಾಡ್ತಾಳೆ ನೆಕ್ಸ್ಟು. ಬೆಂಗಳೂರು ಹೋದ್ಮೇಲೆ ಗ್ಯಾರಂಟಿ ಪಕ್ಕ ಸ್ಟಾರ್ಟ್ ಮಾಡ್ತೀಯಲ್ಲ ನೇಹಾ?
ಎಸ್,
ಅವಳು ಫ್ಯಾನ್ಸ್ ಬಿಡಿ, ಅವಳು ಸ್ಟಾರ್ಟ್ ಮಾಡಿದ್ರೆ ಒಂದೇ ದಿನಕ್ಕೆ ಐವತ್ತು ಸಾವಿರ ಫಾಲೋವರ್ಸ್ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ನಿಮ್ಮ ಆಶೀರ್ವಾದ.
ಚಾನಲ್ ಮಾಡಿದ್ರೆ ಹೇಳ್ತೀನಿ ನೆಕ್ಸ್ಟು. ಬಾಯ್.
ಬಾಯ್ ಬಾಯ್.